ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಈ ಒಂದು ವಿಡಿಯೋ ಭಾಗದಲ್ಲಿ ನಿಮ್ಮ ಒಂದು FDA ಮತ್ತು SDA ಪರೀಕ್ಷೆಗೆ ಉಪಯುಕ್ತವಾಗಿರುವಂತಹ ಹದಿನೈದು ಸಂಭವನೀಯ ಪದಗಳ ಅರ್ಥವನ್ನ ಚರ್ಚೆ ಮಾಡೋಣ. ಇದು ಭಾಗ ಒಂದಾಗಿರ್ತದೆ ಸ್ನೇಹಿತರೆ. ಇಲ್ಲಿ ನಾನು ಏನ್ ಮಾಡ್ತಿದ್ದೀನಿ ಅಂದ್ರೆ ಆರರಿಂದ ಹನ್ನೆರಡನೇ ತರಗತಿಯ ಪ್ರಮುಖ ಪುಸ್ತಕಗಳಲ್ಲಿರುವಂತಹ ಪದಗಳ ಅರ್ಥಗಳನ್ನ ಮಾತ್ರ ತೆಗೆದುಕೊಂಡು ಬರ್ತಾ ಇದ್ದೀನಿ, ಪರೀಕ್ಷೆಗೆ ಉಪಯುಕ್ತವಾಗಿರುವಂಥದ್ದು ಮಾತ್ರ. ಇವತ್ತಿನ ದಿವಸ ನಾನು ಇಲ್ಲಿ ತೆಗೆದುಕೊಂಡಿರುವಂಥದ್ದು ಹತ್ತನೇ ತರಗತಿಯಲ್ಲಿರುವಂತಹ ಪ್ರಮುಖ ಸಂಭವನೀಯ ಪದಗಳ ಅರ್ಥವನ್ನು. ಹದಿನೈದು ಇದಾವೆ, ಭಾಗ ಎರಡರಲ್ಲಿ ಮತ್ತೆ ಹದಿನೈದು, ಈ ತರನೇ ಏನಂದ್ರೆ ಈ ಒಂದು ಸರಣಿ ಮುಂದುವರಿತದೆ. ಹಾಗಾದ್ರೆ ಬನ್ನಿ ಇವತ್ತಿನ ಈ ಒಂದು ವಿಡಿಯೋ ಭಾಗವನ್ನ ಶುರು ಮಾಡೋಣ. ಇನ್ನೂ ನೀವೇನಾದ್ರೂ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋಗಿದ್ರೆ ಕೆಳಗಡೆ ಇರುವಂತಹ ರೆಡ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ರಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಒತ್ಕೊಳ್ಳಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಹಾಗಾದ್ರೆ ಮೊದಲೇ ಪ್ರಶ್ನೆ ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲೇ ನೋಡಿ, ಆನು ಎಂತಕ್ಕಂಥದ್ದು. ಆನು ಪದದ ಅರ್ಥ ಏನು ಅಂತ ಅನ್ನುವಂಥದ್ದು. ಆಪ್ಷನ್ ಎ ವಿಷಯ, ಬಿ ನಾನು, ಸಿ ಆಶ್ರಯವಾಗು, ಇನ್ನು ಡಿ ಅನುಕ್ರಮ ಅಂತಿದೆ. ಸ್ನೇಹಿತರಲ್ಲಿ ಸರಿಯಾದ ಉತ್ತರ ಅಂತಂದ್ರೆ ಅದು ಆಶ್ರಯವಾಗು ಅಥವಾ ಆಶ್ರಯಿಸು ಅಂತ ಕೊಡುತ್ತೆ ಆನು ಎಂತಕ್ಕಂಥದ್ದು. ತಾಳು ಅಂತ ಅನ್ನುವಂಥ ಅರ್ಥವನ್ನು ಕೂಡ ನೋಡಬಹುದು. ಎದುರಿಸು, ಪ್ರತಿಭಟಿಸು ಎಂತಕ್ಕಂಥದ್ದು, ಆಶ್ರಯಿಸುವಂಥದ್ದು. ಇನ್ನ ಉತ್ತಮ ಪುರುಷದಲ್ಲಿ ಹೇಳ್ತೇವೆ ತಾನು ಆನು ಅಂತ ಹೇಳಿ. ಇನ್ನ ಹೊಂದು, ಈ ಎಲ್ಲ ಅರ್ಥಗಳನ್ನು ಹೊಂದಿರುವಂಥದ್ದು ಆಶ್ರಯವಾಗು, ಆನು ಎಂತಕ್ಕಂತಹ ಪದ. ಎರಡನೇ ಪ್ರಶ್ನೆಗೆ ಬನ್ನಿ. ಊಣೆಯ, ಊಣೆಯ ಪದದ ಅರ್ಥ ಏನು ಇಲ್ಲಿ? ಆಯ್ಕೆಗಳನ್ನು ನೋಡ್ತಿದ್ರಿ. ಆಪ್ಷನ್ ಎ ಉಣ್ಣೆ, ಬಿ ಕುಡಿಸು, ಸಿ ಊಟ, ಆಪ್ಷನ್ ಡಿ ಕೊರತೆ ಅಂತ ಇದೆ. ಹಾಗಾದ್ರೆ ಸರಿಯಾದ ಆಯ್ಕೆ ಯಾವುದು ಅಂತಂದ್ರೆ ಊಣೆಯ ಅಂತಂದ್ರೆ ಸ್ನೇಹಿತರೆ ಡಿ ಉತ್ತರವಾಗಿರ್ತದ, ಕೊರತೆ ಅನ್ನುವಂಥದ್ದು. ಕೊರತೆ ಅಥವಾ ಕುಂದು ಅಂತ ಕೂಡ ಕರಿತೀವಿ, ಕುಂದು ಕೊರತೆ ಅಂತ ಹೇಳ್ತೀವಿ. ಊನ ಅಂತ ಕೂಡ ಹೇಳ್ತೀವಿ. ಊನ, ದೇಹದ ಅಂಗ ಊನವಾಗಿದೆ ಅಂದ್ರೆ ಏನ ಅಂಗವಿಕಲನಾಗಿದೆ, ಕೊರತೆ ಉಂಟಾಗಿದೆ ಅನ್ನುವಂಥದ್ದು. ಇವೆಲ್ಲವೂ ತಪ್ಪು, ಸರಿನಾ? ಇನ್ನ ಮೂರನೇ ಪ್ರಶ್ನೆ, ಪೆರೆ. ಪೆರೆ ಪದದ ಅರ್ಥ ಡ್ಯಾಶ್ ಅಂತ ಇದೆ. ಹಾಗಾದ್ರೆ ಸರಿಯಾದ ಆಯ್ಕೆ ಯಾವ್ದಿಲ್ಲಿ? ಆಪ್ಷನ್ ಎ ನೇಗಿಲು, ಬಿ ಮುಖ, ಸಿ ಚಂದ್ರ, ಡಿ ಹೆಚ್ಚಳ ಅಂತ ಇದೆ. ಸ್ನೇಹಿತರಲ್ಲಿ ಪೆರೆ ಎಂತಕ್ಕಂತಹ ಪದದ ಸಮಾನಾರ್ಥಕ ಅಂತಂದ್ರೆ ಅದು ಚಂದ್ರ ಆಗ್ತದ. ನೇಗಿಲು, ಮುಖ, ಹೆಚ್ಚಳ ಬರಲ್ಲ, ಚಂದ್ರ ಅಂತ ಆಗುತ್ತ. ಇದನ್ನ ಅರ್ಧ ಚಂದ್ರ ಅಂತ ಕೂಡ ಕರೀತಾರೆ. ಇನ್ನೊಂದು ಅರ್ಥ ಏನಂದ್ರೆ ಹಾವಿನ ಪೊರೆ ಅನ್ನುವಂತಹ ಅರ್ಥವನ್ನು ಕೂಡ ಪೆರೆ ಅಂತಕ್ಕಂಥದ್ದು ಹೊಂದಿರ್ತದ. ಇನ್ನ ಮುಖಕ್ಕ ವದನ ಅಂತ ಕೂಡ ಹೇಳ್ತೀವಿ. ವದನ, ವದನ ಎನ್ನುವಂತಹ ಸಮಾನಾರ್ಥಕ ಕೂಡ ಇರುವಂತದ್ದು. ಇನ್ನು ಹೆಚ್ಚಳ ಅಂದ್ರೆ ಆಧಿಕ್ಯ, ಅಧಿಕ ಅಂತ ಕೂಡ ಹೇಳ್ತೀವಿ. ಅಧಿಕ ಅಥವಾ ಆಧಿಕ್ಯ ಅಂತ ಕೂಡ ಹೇಳ್ತಾ ಹೇಳಲಾಗತ್ತ. ನೇಗಿಲು ಆ ರೈತರು ಉಪಯೋಗಿಸುವಂತಹ ಒಂದು ಸಾಧನವಾಗಿರ್ತದ. ಇನ್ನ ಮುಂದಿಂದು ನೋಡಿ ಸ್ನೇಹಿತರೆ, ಬಂಬಲ. ಬಂಬಲ ಪದದ ಅರ್ಥ ಏನಿಲ್ಲಿ? ಆಪ್ಷನ್ ಎ ಬೆಂಬಲ, ಬಿ ಸಹಾಯ, ಸಿ ವಿರೋಧ, ಇನ್ನು ಡಿ ಗುಂಪು ಅಂತ ಇದೆ. ಬಂಬಲ ಈ ಪದದ ಸಮಾನಾರ್ಥಕ ರೂಪ ಗುಂಪು ಅಥವಾ ಸಮೂಹ ಅಂತ ಕೂಡ ಆಗತ್ತೆ. ಸಮೂಹ, ಹ ಇವೆಲ್ಲವೂ ಕೂಡ ತಪ್ಪು. ಸಮೂಹ ಎಂತಕ್ಕಂಥದ್ದು ಸರಿಯಾದ ಆಯ್ಕೆಯಾಗಿತ್ತು, ಗುಂಪು ಅಥವಾ ಸಮೂಹ. ಐದನೇ ಪ್ರಶ್ನೆ ಸ್ನೇಹಿತರೆ, ಬಂಡುಣಿ. ಈ ಹಿಂದೆ ಒಂದು ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆನೇ ಇದು. ಬಂಡುಣಿ ಪದದ ಅರ್ಥ ಆಪ್ಷನ್ ಎ ಕತ್ತರಿಸು, ಬಿ ಕೀಟ, ಸಿ ರಹಸ್ಯಗಾರ, ಡಿ ದುಂಬಿ ಅಂತ ಇದೆ. ದುಂಬಿ ಸರಿಯಾದ ಉತ್ತರ. ದುಂಬಿ ಅಥವಾ ಭ್ರಮರ ಅಂತ ಕೂಡ ಕರಿತೇವಿ. ದುಂಬಿ, ಭ್ರಮರ, ಬಂಡುಣಿ, ಆ ಪೆರ್ಮೆ, ಪರ್ಮೆ ಅಂತ ಕೂಡ ಕರಿತೇವಿ. ಪರ್ಮೆ ಅಂತಕ್ಕಂಥದ್ದು ಇದು ಕೂಡ ಏನಪ್ಪಾ ಅಂದ್ರ ಈ ಒಂದು ಆ ಪದದ ಸಮಾನಾರ್ಥಕವಾಗಿರ್ತದ. ಪರ್ಮೆ ಅಂತಂದ್ರೂ ಕೂಡ ದುಂಬಿನೇ, ಸರಿನಾ? ಇನ್ನು ಮುಂದಿನ ಪ್ರಶ್ನೆ, ನಾನು ಪ್ರಶ್ನೆ ಕೇಳ್ತಿರುವಾಗ ನೀವು ನಿಮ್ಮ ಉತ್ತರವನ್ನ ಊಹಿಸ್ಕೋಬಹುದು ಸ್ನೇಹಿತರೆ, ಅಥವಾ ನೀವು ಕಮೆಂಟ್ ಅಲ್ಲಿ ಕೂಡ ಆನ್ಸರ್ ಕೊಡ್ತಾ ಹೋಗಬಹುದು. ಅರ್ತಿ. ಅರ್ತಿ ಪದದ ಸಮಾನಾರ್ಥಕ ಯಾವುದು? Option A Preethi, B ಅರಿತ, ಸಿ ದುಃಖ, ಇನ್ನು ಡಿ ಕೋಪ ಅಂತ ಇದೆ. ಅರ್ತಿ ಅಂದ್ರೆ ಸ್ನೇಹಿತರೆ ಪ್ರೀತಿ ಅಂತ ಅರ್ಥ ಕೊಡುತ್ತ. ಆಪ್ಷನ್ ಎ ಸರಿಯಾದ ಉತ್ತರ. ಆಸಕ್ತಿ ಅಂತ ಕೂಡ ಅರ್ಥ ಕೊಡುತ್ತ. ಹರ್ಷ, ಸಂತೋಷ ಅನ್ನುವಂತಹ ಅರ್ಥಗಳು ಈ ಅರ್ತಿ ಅನ್ನುವಂತಹ ಪದಕ್ಕೆ ಇರ್ತದ. ಆಪ್ಷನ್ ಎ ಸರಿಯಾದ ಉತ್ತರವಾಗಿತ್ತು. ಇನ್ನು ಬನ್ನ ಸ್ನೇಹಿತರೆ, ಬನ್ನ ಪದದ ಅರ್ಥ ಏನಿಲ್ಲಿ? ಆಯ್ಕೆಗಳನ್ನ ನೋಡ್ತಾ ಇದ್ರಿ, ಸಂದೇಹ, ಬಂಜರು, ಕಷ್ಟ, ಕೋಪ ಅಂತ ಇದೆ. ಇಲ್ಲಿ ಸರಿಯಾದ ಉತ್ತರ ಅಂತಂದ್ರೆ ಅದು ಕಷ್ಟ ಆಗಿರ್ತದ. ಆಪ್ಷನ್ ಸಿ ಸರಿಯಾದ ಉತ್ತರವಾಗಿತ್ತು. ತೊಂದರೆ ಅಥವಾ ಕಷ್ಟ ಎನ್ನುವಂತಹ ಅರ್ಥವನ್ನ ಬನ್ನ ಎನ್ನುವಂತಹ ಪದ ಒಳಗೊಂಡಿರ್ತದ. ಎಂಟನೇ ಪ್ರಶ್ನೆ ಸ್ನೇಹಿತರೆ, ಮಧುಕರ. ಮಧುಕರ ಪದದ ಅರ್ಥ ಏನಿಲ್ಲಿ? Option A Indra, B Krishna, C ದುಂಬಿ, ಡಿ ಶಿವ ಅಂತಿದೆ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ದುಂಬಿ ಆಗಿರ್ತದ. ಮಧುಕರ, ಪರ್ಮೆ, ದುಂಬಿ, ಹ್ಮ್ ಭ್ರಮರ ಇವೆಲ್ಲ ಅರ್ಥಗಳು ಹೊಂದಿರ್ತದೆ. ದುಂಬಿ, ಭ್ರಮರ, ಆ ಮಧುಕರ ಅಂತಕ್ಕಂಥದ್ದು, ಆಮೇಲೆ ಬಂಡೂಣಿ, ಆಮೇಲೆ ಪರ್ಮೆ, ಇವುಗಳನ್ನ ನೆನ್ಪಿಟ್ಕೊಳ್ಳಿ, ಕೇಳುವಂತ ಸಾಧ್ಯತೆ ಇರ್ತದ, ಸರಿನಾ? ಇನ್ನು ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಶರ್ವರಿ. ಶರ್ವರಿ ಅಂತಕ್ಕಂತಹ ಪದದ ಅರ್ಥ ಏನು ಅಂತ ಕೇಳ್ತಾರೆ. ಮೊದಲೇ ಆಯ್ಕೆ ಸೀತೆ, ತಪ್ಪು. ಎರಡನೇದು ಹಗಲು ಇದೆ, ಇದು ಕೂಡ ತಪ್ಪು. ಪಾರ್ವತಿ ಅಂತ ಇದೆ, ಶರ್ವಾಣಿ, ಶರ್ವಾಣಿ ಅಂದ್ರೆ ಪಾರ್ವತಿ, ಹಾಗಾಗಿ ಇದು ಕೂಡ ತಪ್ಪು. ರಾತ್ರಿ ಅಥವಾ ಇರುಳು, ರಾತ್ರಿ ಅಥವಾ ಇರುಳು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಶರ್ವರಿ ಅನ್ನುವಂತಹ ಅರ್ಥ ಇರ್ತದ.
ಹತ್ತನೇ ಪ್ರಶ್ನೆ ಸ್ನೇಹಿತರೆ, ಹಳು. ಹಳು ಎನ್ನುವಂತಹ ಪದದ ಸಮಾನಾರ್ಥಕ ಯಾವುದಿಲ್ಲ? ಹಳು ಬೈಯುವಂತಿದೆ. ಹಳಿಯುವುದು, ಹಳಿಯುವುದು, ಹಳಿಯುವುದು ಅಂದ್ರೆ ಬೈಯುವುದು. ಹಾಗಾಗಿ ಒಂದನೇದು ಅಲ್ಲ. ಕಾಡು ಅರಣ್ಯ ಅಂತಿದೆ. ರಭಸ ತಪ್ಪು, ನೀರು ತಪ್ಪು, ಕಾಡು ಅರಣ್ಯ ಇದು ಸರಿಯಾದ ಆಯ್ಕೆಯಾಗಿತ್ತು. ಆಪ್ಷನ್ ಬಿ ಸರಿಯಾದ ಉತ್ತರ ಸ್ನೇಹಿತರೆ ಇಲ್ಲಿ. ಹನ್ನೊಂದನೇ ಪ್ರಶ್ನೆ ಸ್ನೇಹಿತರೆ, ಕಬ್ಬಿಗ ಎಂತಕ್ಕಂಥದ್ದು ಇದೆ. ಕಬ್ಬಿಗ ಪದದ ಅರ್ಥ ಯಾವುದು ಅಂತ ಆಪ್ಷನ್ ಎ ಕಾವ್ಯ ಇದೆ, ತಪ್ಪು. ಕುಂಬಾರಿಕೆ ವೃತ್ತಿಯವನು, ಇದು ಕೂಡ ತಪ್ಪು. ನೇಯ್ಗೆ ವೃತ್ತಿಯವನು, ಇದು ಕೂಡ ತಪ್ಪು. ಕವಿ ಸರಿಯಾದ ಉತ್ತರ. ಕವಿ, ಕವಿಗೆ ಕಬ್ಬಿಗ ಅಂತ ಹೇಳಾಗತ್ತ. ಕಬ್ಬಿಗರ ಕಾವ್ಯ ನಿಮ್ಗೆ ಗೊತ್ತಿದೆ. ಕಬ್ಬಿಗರ ಕಾವ್ಯ ಇದು ಯಾರ ಕೃತಿ ಅಂತಂದ್ರೆ ಆಂಡಯ್ಯ ಬರೆದಿರುವಂತದ್ದು. ಆಂಡಯ್ಯ ಕಬ್ಬಿಗರ ಕಾವ್ಯ ಅಂದ್ರೆ ಕವಿಯ ಕಾವ್ಯ ಅನ್ನುವಂತ ಲೆಕ್ಕದಲ್ಲಿ. ಇದಕ್ಕ ಇನ್ನೊಂದು ಇನ್ನಿತ ಇನ್ನಿತರೆ ಹೆಸರುಗಳಂತಂದ್ರೆ ಸೊಬಗಿನ ಸುಗ್ಗಿ ಮತ್ತು ಕಾವನಗೆಲ್ಲ. ಕಾವನಗೆಲ್ಲ, ಸೊಬಗಿನ ಸುಗ್ಗಿ ಅನ್ನುವಂತಹ ಹೆಸರುಗಳು ಕೂಡ ಈ ಒಂದು ಕಬ್ಬಿಗರ ಕಾವ್ಯ ಕೃತಿಗೆ ಇರುವಂತಹ ಇನ್ನಿತರೆ ಹೆಸರುಗಳು. ಮುಂದಿನ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ವಿಲಾಯತಿ. ವಿಲಾಯತಿ ಎನ್ನುವಂತಹ ಪದದ ಅರ್ಥ ಏನು? ಸಾಮಾನ್ಯವಾಗಿ ವಿಲಾಯತಿ ಅಂದ್ಕೊಳ್ಳೋ ಕೆಲವರು ಏನ್ ಮಾಡ್ಬಿಡ್ತೀರಿ, ವಿನಾಯತಿ ಅಂತ ಹೋಗ್ಬಿಡ್ತಾರೆ, ನಿಮ್ಮ ಉತ್ತರ ತಪ್ಪಾಗಿರ್ತದ. ಇನ್ ಕೆಲವರು ವಿಲಾಯತಿ ಅಂದ್ರೆ ವಿನಯತೆ ಇರ್ಬೇಕಂತ ತಿಳ್ಕೊಂಡಿರ್ತೀರಿ, ಇದು ಕೂಡ ತಪ್ಪು. ಶ್ರೀಮಂತ ಅಂತೂ ಅಲ್ವೇ ಅಲ್ಲ, ವಿದೇಶ ಸರಿಯಾದ ಉತ್ತರ. ವಿಲಾಯತಿ ಅಂದ್ರೆ ವಿದೇಶ. ಆ ಹುಡುಗ ವಿಲಾಯತಿಗೆ ಹೋಗಿ ಬಂದಾನ, ವಿಲಾಯತಿಯಿಂದ ಬಂದಾನ ಅಂದ್ರೆ ವಿದೇಶದಿಂದ ಬಂದಾನ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಎ ಸರಿಯಾದ ಉತ್ತರವಾಗಿತ್ತಿಲ್ಲಿ. ಇನ್ನು ಸುಪರ್ದಿ ಸ್ನೇಹಿತರೆ, ಸುಪರ್ದಿ ಅವರ ಸುಪರ್ದಿಗೆ ಒಪ್ಪಿಸಬೇಕಾಗಿದೆ ಅಂತ ಹೇಳ್ತಾರೆ. ಸುಪರ್ದಿ ಅಂತಂದ್ರೆ ವಶ ಅಂತ ಅರ್ಥ ಸ್ನೇಹಿತರೆ. ವಿಖ್ಯಾತ ಅಲ್ಲ, ಸುಪ್ರಸಿದ್ಧ ಅಲ್ಲ, ದೃಢತೆ ಅಲ್ಲ, ವಶಕ್ಕೆ ತೆಗೆದುಕೊಳ್ಳುವಂಥದ್ದು ಅಂದ್ರೆ ಸುಪರ್ದಿ ಅಂತ ಹೇಳ್ತೇವೆ. ನೆಕ್ಸ್ಟ್ ಸ್ನೇಹಿತರೆ, ಜಡ. ಜಡ ಪದದ ಅರ್ಥ ಏನಂತ ಹೇಳ್ತಾರೆ? ಆಪ್ಷನ್ ಎ ಚಟುವಟಿಕೆಯಿಂದಿರುವ, ಬಿ ಭಾರವಾದ, ಸಿ ಆರೋಗ್ಯ, ಡಿ ಆಲಸ್ಯ ಅಂತಿದೆ. ಜಡವಾಗಿ ಕೂತ್ಕೋಬಾರ್ದು, ಬಹಳ ಚಟುವಟಿಕೆಯಿಂದ ಕೆಲಸ ಮಾಡ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಏನು ಜಡ ಅಂದ್ರೆ ಆಲಸ್ಯ ಅಂತ ಅರ್ಥ. ಆಲಸ್ಯ ಅಥವಾ ಚಟುವಟಿಕೆಯಿಂದಿರದ ಅಂತ ಅರ್ಥ ಕೊಡುತ್ತೆ. ಡಿ ಸರಿಯಾದ ಉತ್ತರ ಆಗಿತ್ತು ಸ್ನೇಹಿತರೆ ಇಲ್ಲಿ. ಇನ್ನ ನಂತರ ನೋಡಿ ಕಿರ್ದಿ. ಕಿರ್ದಿ ಎನ್ನುವಂತಹ ಪದದ ಅರ್ಥ ಆಪ್ಷನ್ ಎ ಖರೀದಿ, ಬಿ ಕಂದಾಯ ವಿವರದ ಪುಸ್ತಕ, ಸಿ ಖರ್ಚಿನ ವಿವರದ ಪುಸ್ತಕ, ಡಿ ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಇದರಲ್ಲಿ ಸರಿಯಾದ ಆಯ್ಕೆ ಯಾವುದು? ಕಂದಾಯ ವಿವರವನ್ನ ಒಳಗೊಂಡಂತಹ ಪುಸ್ತಕಕ್ಕೆ ಕಿರ್ದಿ ಪುಸ್ತಕ ಅಂತ ನಾ ಕರೆಯಲಾಗ್ತದೆ. ಹತ್ತನೇ ತರಗತಿಯಲ್ಲಿರುವಂತಹ ಪಾಠದಲ್ಲಿರುವಂತಹದ್ದು. ಸೊ ಯಾವ ಪಾಠ ನೀವು ಅದನ್ನ ತೆಗೆದು ನೋಡಿ ಗೊತ್ತಾಗತ್ತ. ಓಕೆ, ಕಿರ್ದಿ ಅನ್ನುವಂತಹ ಪದದ ಅರ್ಥ ಕಂದಾಯ ವಿವರದ ಪುಸ್ತಕವಾಗಿರ್ತದೆ ಸ್ನೇಹಿತರೆ. ವ್ಯಾಘ್ರಗೀತೆ ಅನ್ನುವಂತಹ ಪಾಠದಲ್ಲಿ ಇದನ್ನು ಕಾಣಬಹುದು.
ಸೊ ಇದಿಷ್ಟು ಏನಂತಂದ್ರೆ ಹದಿನೈದು ಪ್ರಶ್ನೋತ್ತರಗಳು ಪ್ರಮುಖವಾಗಿ ಸಂಭವನೀಯ ಪದಗಳ ಅರ್ಥ ಎಸ್ ಡಿ ಎಫ್ ಡಿ ಕೇಳುವಂಥದ್ದು. ಇದೇ ತರ ಮುಂದೆ ಬರುವಂತಹ ವಿಡಿಯೋಗಳಲ್ಲಿ ಕೂಡ ನಿಮಗೆ ಪ್ರಮುಖವಾಗಿರುವಂತಹ ಪದಗಳ ಅರ್ಥಗಳನ್ನ ನಾನು ನೀಡ್ತಾ ಹೋಗ್ತೀನಿ. ಒಂದೊಂದು ವಿಡಿಯೋದಲ್ಲಿ ಹದಿನೈದು ಪ್ರಶ್ನೆಗಳು. ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ. ನಿಮಗೆ ಏನಾದ್ರು ಡೌಟ್ಸ್ಗಳಿದ್ರೆ, ಏನಾದ್ರು ಕೇಳ್ಬೇಕನ್ನಿಸಿದ್ರು ಕೂಡ ಕಮೆಂಟ್ ಅಲ್ಲಿ ತಿಳಿಸಿ, ಅದಕ್ಕೆ ಉತ್ತರವನ್ನ ನಾನು ಕೊಡ್ತೀನಿ. ಇನ್ನು Unacademy ಗೆ ಏನಿದೆ ಅಲ್ಲ, ನೀವು ಕೂಡ ಜಾಯಿನ್ ಆಗಬಹುದು. ಇದು ನನ್ನ ತರಗತಿಗಳ ಮಾಹಿತಿ ಆಗಿರ್ತದೆ ಪ್ರತಿ ದಿವಸ. Unacademy ಲಿ S D F D batch ಕೂಡ ಇದೆ. ಆಮೇಲೆ ಟಾಪ್ ಎಜುಕೇಟರ್ಸ್ ಇರ್ತಾರೆ, ಅವರಿಂದ ಮಾಹಿತಿ ಪಡಿಬಹುದು. ಹೇಗೆ ಜಾಯಿನ್ ಆಗ್ತೀರಾ? ಏಳು ಗಂಟೆಗೆ ನನ್ನ ಪ್ಲಸ್ ಕ್ಲಾಸು, ಐದು ಮೂವತ್ತಕ್ಕೆ ಸ್ಪೆಷಲ್ ಕ್ಲಾಸ್ ಇರುತ್ತೆ. ಇಲ್ಲಿ ಕೂಡ ಇಪ್ಪತ್ತೈದರಿಂದ ಮೂವತ್ತು ಕ್ವಶನ್ಸ್ ಅನ್ನ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತ ನಾನು ಬಿಡಿಸ್ತಿರ್ತೀನಿ. ಎಕ್ಸಾಮ್ ಕೊಟ್ ಏನ್ ಕ್ವಶನ್ ಪೇಪರ್ ಇದೆ ಅದರ ಪ್ಯಾಟರ್ನ್ ವೈಸ್ ಇಲ್ಲಿ ಕೂಡ ನೀವು ಮಾಹಿತಿ ಪಡಿಬಹುದು. ಓಕೆ, ಸೊ ಹೇಗೆ ಜಾಯಿನ್ ಆಗ್ತೀರಿ? ಜಾಯಿನ್ ಆಗುವಂತದ್ದು ಹೇಗೆ ಅಂತಂದ್ರೆ ಇಲ್ಲಿ ನೀವು ನೋಡಬಹುದು, ಕರ್ನಾಟಕ ಪಿ ಎಸ್ ಅಂತ ಕಾಣಿಸುತ್ತಾ. Unacademy ಲರ್ನಿಂಗ್ ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಈ ತರ ಸೆಲೆಕ್ಟ್ ಮಾಡ್ಕೊಳ್ಳಿ. ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತೀರಾ, ಈ ತರ ಪೇಜ್ ಓಪನ್ ಆಗುತ್ತೆ. Have a referral code ಅಲ್ಲಿ ಆರ್ ಸಿ ಸಿ ಟೆನ್ ಅಂತ ಹಾಕೊಂಡು ಅಪ್ಲೈ ಕೊಡ್ರಿ. ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತೆ, ಗ್ರೇಟ್ ಅಂತ ಒತ್ಕೊಳ್ಳಿ. ಈ ತರ ಪೇಜ್ ಓಪನ್ ಆಗುತ್ತೆ, ಪ್ರೊಸೀಡ್ ಟು ಪೇ ಕೊಡಿ. ಆಮೇಲೆ ಅಮೌಂಟ್ ಕಾಣಿಸುತ್ತೆ, ಕೆಳಗಡೆ ರಿಡೀಮ್ ಅಂತ ಇರುತ್ತೆ, ಒತ್ಕೊಳ್ಳಿ. ಇದನ್ನು ಒತ್ಕೊಳ್ಳಿ. ಇದರಲ್ಲಿ ಯಾವ್ದ್ರ ಒಂದನ್ನೇ ಒತ್ಕೊಂಡು ಇ ಎಂ I ಮೂಲಕ ನೀವು ಜಾಯಿನ್ ಆಗ್ಬೋದು. ಏನಾದ್ರು ಡೌಟ್ಸ್ಗಳಿದ್ರೆ seven zero one nine eight two zero eight seven zero ಇದಕ್ಕೆ ನೀವು ವಾಟ್ಸಪ್ ಕೂಡ ಅಥವಾ ಕರೆ ಕೂಡ ಮಾಡಬಹುದು. ಇನ್ನೊಂದು ಫುಲ್ ಪೇಮೆಂಟ್ ಮಾಡಿ ಕೂಡ ನೀವು ಜಾಯಿನ್ ಆಗ್ಬೋದಾಗಿರ್ತದೆ. ಡೌಟ್ಸ್ಗೆ ಇದ್ರೆ ಕರೆ ಮಾಡಿ ಸ್ನೇಹಿತರೆ. ಮತ್ತೆ ಮುಂದಿನ ತರಗತಿಯಲ್ಲಿ ನಾವೆಲ್ಲರೂ ಭೇಟಿಯಾಗೋಣ. ಮತ್ತಷ್ಟು ಇನ್ನಷ್ಟು ಮಾಹಿತಿಗಳೊಂದಿಗೆ ನಿಮ್ಗೆ ನಾನು ಭೇಟಿ ಆಗ್ತೀನಿ. ಧನ್ಯವಾದ ಸ್ನೇಹಿತರೆ.